ನಾನು ಶಂಕರ ಶಂಕರಾಚಾರ್ಯರು ಹೇಳ್ತಾರೆ. ಮತ್ತು ಧರ್ಮದಲ್ಲಿ ನಿಷ್ಠೆ ಉಳ್ಳವನು, ಧರ್ಮದಲ್ಲಿ ಆಸಕ್ತಿ ಹಾಗೂ ಅವ್ರ ಅವ್ರ ಬಗ್ಗೆ ಗೌರವ ಇದ್ದವರು. ನಾವೇನನು ಹಿಂದೂಗಳಾಗಿ ನಾವೇನು ಮಾಡ್ತೀವಿ? ಶಂಕರಾಚಾರ್ಯರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೀವಿ. ಅವ್ರೇನು ಹೇಳ್ತಾರೆ ಅದನ್ನು ನಂಬ್ತೇವೆ ಹೊರತು ಬಿ ಜೆ ಪಿ ಅಧ್ಯಕ್ಷ ಹೇಳಿದ್ದು ನಂಬ್ತೇವೆ ನಾವು. ಆದ್ದರಿಂದ ಇದೊಂದು ಅತ್ಯಂತ ಪರ್ವಕಾಲ. ದೇಶದಲ್ಲಿ ರಾಜಕೀಯ ವ್ಯಕ್ತಿಗಳು ಧರ್ಮವನ್ನು ಹೆಂಗೆ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅನ್ನೋದನ್ನು ಶಂಕರಾಚಾರ್ಯರವರ ಆ ಅಭಿವ್ಯಕ್ತಿಯ ಮುಖಾಂತರ, ಅವರ ಮಾರ್ಗದರ್ಶನದ ಮುಖಾಂತರ ಇವತ್ತು ಬಿ ಜೆ ಪಿ ಜನ ಸಂಪೂರ್ಣವಾಗಿ ಭಗ್ನರಾಗಿದ್ದಾರೆ.
ಕಾಂಗ್ರೆಸ್ ನಾಯಕರು ಸಾಕಷ್ಟು ಮಂದಿ ನಿರಾಕರಣೆ ಮಾಡ್ತಾರೆ ಆಮಂತ್ರಣ ayodhya ಖರ್ಗೆ ಅವರ.
ಅಲ್ಲಿ ಶಂಕರಾಚಾರ್ಯ ಹೋಗೋದಿಲ್ಲ ರೀ. ಯಾರು ನಮ್ಮ ಹಿಂದೂ ಧರ್ಮದೊಳಗೆ ಅತ್ಯಂತ ಎತ್ತರದವರು ಅಂಥೇಳಿ ನಾವು ಪರಿಗಣಿಸ್ತೇವೋ ಆ ನಾಲ್ಕು ಜನ ಶಂಕರಾಚಾರ್ಯರ ಮಠ ಏನದಾವಲ್ಲ, ಅದರಲ್ಲಿ ಈಗಾಗಲೇ ಇಬ್ಬರು ಹೇಳಿಕೆಗಳನ್ನು, ಅವರ ಪ್ರತಿಕ್ರಿಯೆಗಳನ್ನು ಕೊಟ್ಟು.